Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಿಸಿದಂತೆ ಇವತ್ತಿನಿಂದ ಕೊಲೆ ಕೇಸಿನ ಟ್ರಯಲ್ ಆರಂಭ ಆಗೋದಕ್ಕಿದೆ. ಚಾರ್ಜ್ ಶೀಟ್ ಆಧರಿಸಿ, ದೋಷಾರೋಪಣ ಪಟ್ಟಿಯನ್ನು ಆಧರಿಸಿ ವಿಚಾರಣೆಯನ್ನು ಆರಂಭಿಸೋದಕ್ಕಿದೆ ಕೋರ್ಟ್. ಇವತ್ತಿನಿಂದ ಟ್ರಯಲ್ ಆರಂಭ ಆಗತ್ತೆ. 57ನೇ ಸೆಷನ್ ಕೋರ್ಟಲ್ಲಿ ಆರಂಭ ಆಗೋದಕ್ಕಿದೆ ಟ್ರಯಲ್. ಇವತ್ತು ಆರೋಪ ನಿಗದಿ ಪ್ರಕ್ರಿಯೆಯನ್ನು ಕೋರ್ಟ್ ಮಾಡೋದಕ್ಕಿದೆ. ಆರೋಪ ನಿಗದಿಗೆ ಎಲ್ಲ ಆರೋಪಿಗಳ ಸಮ್ಮುಖದಲ್ಲಿ ಪ್ರಕ್ರಿಯೆಯನ್ನು ಮಾಡಲಾಗತ್ತೆ. ನಟ Darshan ಜೈಲಿನಿಂದ ಕೋರ್ಟ್ಗೆ ಕರೆತರುವಂತ ಸಾಧ್ಯತೆ ಇದೆ. Darshan ಸೇರಿ 7 ಆರೋಪಿಗಳು ಇವತ್ತು ಕೋರ್ಟ್ಗೆ ಹಾಜರಾಗೋದಕ್ಕಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿರೋರು ಒಂದು ಹಂತದಲ್ಲಿ ಬೇಲ್ ಪಡ್ಕೊಂಡು ಬೇಲ್ ರಿಜೆಕ್ಟ್ ಆಗಿ ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತ ಆರೋಪಿಗಳು. ಎರಡೂ ಕಡೆಯ ವಕೀಲರೇನಾದರೂ ಒಪ್ಪಿದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗ್ತಾರೆ. ಆರೋಪ ನಿಗದಿ ಪ್ರಕ್ರಿಯೆಯನ್ನು ಮಾಡಲಾಗುತ್ತೆ, ಚಾರ್ಜಸ್ ಫ್ರೇಮ್ ಪ್ರಕ್ರಿಯೆ ಇದನ್ನ ಇವತ್ತು ಕೋರ್ಟಲ್ಲಿ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿ. ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು, ಬೇಲ್ ರದ್ದು ಮಾಡೋ ಸಂದರ್ಭದಲ್ಲಿ ಟ್ರಯಲ್ ಆದಷ್ಟು ಬೇಗ ಶುರುವಾಗಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿತ್ತು, ನಿರ್ದೇಶನವನ್ನ ಕೊಟ್ಟಿತ್ತು. ಸದ್ಯ ಟ್ರಯಲ್ ಆರಂಭ ಆಗೋ ಹಂತಕ್ಕೆ ಬಂದಿದೆ. ಟ್ರಯಲ್ ಶುರು ಮಾಡೋದಕ್ಕೆ ಅಡ್ಡಿಯಾಗ್ತಿದ್ದಾರೆ ಅಂತ ಮೆಮೊ ಕೂಡ ಸಲ್ಲಿಸಿದ್ರು ಪ್ರಾಸಿಕ್ಯೂಷನ್ ಪರ ವಕೀಲರು. ಅಂದ್ರೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಹಾಕ್ತಿದ್ದಾರೆ ಆರೋಪಿಗಳು, ಸುಖ ಸುಮ್ಮನೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಹಾಕಿ ಟ್ರಯಲ್ ಲೇಟ್ ಮಾಡುವಂತ ತಂತ್ರವನ್ನು ಮಾಡ್ತಿದ್ದಾರೆ ಅಂತ ಮೆಮೊ ಕೂಡ ಸಲ್ಲಿಸಿದ್ರು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ನೇರ ಸಂಪರ್ಕದಲ್ಲಿ. ಹರೀಶ್, ಇದಕ್ಕೂ ಮೊದಲೇ ಶುರುವಾಗಬೇಕಿತ್ತು, ಬಟ್ ಡಿಸ್ಚಾರ್ಜ್ ಅಪ್ಲಿಕೇಶನ್ ಪೆಂಡಿಂಗ್ ಕಾರಣಕ್ಕಾಗಿ ಲೇಟ್ ಆಗ್ತಾನೆ ಇತ್ತು. ಇವತ್ತಿಂದ ಆರಂಭನ ಹಂಗಿದ್ರೆ?
ಖಂಡಿತವಾಗಿಯೂ ರಕ್ಷಿತ್, ಇವತ್ತಿನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳ ಟ್ರಯಲ್ ಇವತ್ತಿಂದ ಪ್ರಾರಂಭ ಆಗುತ್ತೆ. CCH 57ನೇ ನ್ಯಾಯಾಲಯದಲ್ಲಿ ಇವತ್ತು ಅಧಿಕೃತವಾಗಿ ಒಂದು ಟ್ರಯಲ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಜೊತೆಗೆ ಒಂದು ಕಡೆ ಈಗಾಗಲೇ 7 ಜನ ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಈ ಹಿಂದೆ ಕೂಡ ಏನೊಂದು Darshan ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಸುಪ್ರೀಂ ಕೋರ್ಟ್ನಲ್ಲಿ ಆರೋಪಿಗಳ ಬೇಲ್ ರಿಜೆಕ್ಟ್ ಆಗಿತ್ತು. ಅಂದ್ರೆ ಅವರು ಕೊಟ್ಟಂತಹ ಬೇಲನ್ನ ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಜೊತೆಗೆ ಅದರ ಜೊತೆಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಒಂದಷ್ಟು ಆರೋಪಗಳನ್ನ ಮಾಡಿದ್ದು. ಅಂದ್ರೆ ವಿನಾಕಾರಣವಾಗಿ ಈ ರೀತಿಯಾಗಿ ಡಿಸ್ಚಾರ್ಜ್ ಒಂದೊಂದು ರೀತಿಯಾದಂತಹ ಅಪ್ಲಿಕೇಶನ್ಗಳು ಹಾಕೊಂತಾರೆ, ಹಾಸಿಗೆ ದಿಂಬು ವಿಚಾರವಾಗಿ ಒಂದು ಅಪ್ಲಿಕೇಶನ್ ಹಾಕೊಂತಾರೆ. ಆ ಎಲ್ಲವ ವಿಚಾರಣೆ ಆದ ನಂತರವಷ್ಟೇ ಟ್ರಯಲ್ ಪ್ರಾರಂಭ ಆಗ್ಬೇಕಾಗಿತ್ತು. ಹೀಗಾಗಿ ವಿನಾಕಾರಣ ಈ ಒಂದು ಟ್ರಯಲ್ ಆರಂಭಕ್ಕೆ ಸಾಕಷ್ಟು ಅಡೆತಡೆಗಳು ಉಂಟಾಗ್ತಾ ಇದೆ. ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ಒಂದು ಸೂಚನೆಯನ್ನ ಕೊಟ್ಟಿತ್ತು, ಬೇಲನ್ನ ರದ್ದು ಮಾಡಿ ಬೇಗ ಟ್ರಯಲ್ ಅನ್ನ ಆರಂಭಿಸಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿತ್ತು. ಅದೇ ಸೂಚನೆ ಹಿನ್ನೆಲೆಯಲ್ಲಿ ಇವತ್ತು ಟ್ರಯಲ್ ಆರಂಭ ಆಗ್ತಾ ಇದೆ. ಜೊತೆಗೆ ಇವತ್ತು ಫಿಸಿಕಲ್ ಆಗಿ ಅಷ್ಟು ಆರೋಪಿಗಳು, 17 ಮಂದಿ ಆರೋಪಿಗಳು ನ್ಯಾಯಾಲಯದ ಮುಂದೆ ಹಾಜರಾಗಬೇಕಾಗುತ್ತೆ. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ 7 ಜನ ಆರೋಪಿಗಳು ಇದ್ದಾರೆ. Darshan, ಪ್ರದೋಷ್ ಜೊತೆಗೆ ಪವಿತ್ರ ಗೌಡ ಸೇರಿ 7 ಜನ ಆರೋಪಿಗಳು ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಇರುವಂತದ್ದು. ಹೀಗಾಗಿ ಉಳಿದಂತ ಆರೋಪಿಗಳು ಸೇರಿ ಎಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ. ಒಂದು ವೇಳೆ ಎರಡೂ ಕಡೆ ವಕೀಲರು ಕೂಡ ಒಪ್ಪದಂತ ಸಂದರ್ಭದಲ್ಲಿ ಅವರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೂಡ ಹಾಜರುಪಡಿಸುವಂತ ಒಂದಷ್ಟು ಸಾಧ್ಯತೆಗಳು ಇರುವಂತದ್ದು. ಇವತ್ತು ಪ್ರಮುಖವಾಗಿ ಟ್ರಯಲ್ ಆರಂಭದ ಪ್ರಕ್ರಿಯೆಯಲ್ಲಿ ಒಂದು ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಯಾವ ಸೆಕ್ಷನ್ ಅಡಿಯಲ್ಲಿ ಆರೋಪಿಗಳ ಮೇಲೆ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ, ಅದನ್ನ ನೀವು ಒಪ್ತೀರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳನ್ನ ನ್ಯಾಯಾಧೀಶರು ಕೇಳ್ತಾರೆ. ಇದ್ರ ಇವತ್ತು ಪ್ರಮುಖವಾಗಿ ಅಂತಂದ್ರೆ 57ನೇ CCH ನ್ಯಾಯಾಲಯದಲ್ಲಿ ಒಂದು ಟ್ರಯಲ್ ಆರಂಭ ಆಗಬೇಕಾಗಿತ್ತು. ಆದ್ರೆ ಅದರ ಇನ್ಚಾರ್ಜ್ ಕೋರ್ಟ್ 64 ನಲ್ಲಿ ಇವತ್ತು ಈ ಒಂದು ಟ್ರಯಲ್ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಕಾರಣ ಆ ನ್ಯಾಯಾಧೀಶರು ರಜೆ ಇರೋ ಕಾರಣದಿಂದಾಗಿ ಇಲ್ಲಿ ಪ್ರಮುಖವಾಗಿ ಅಂದ್ರೆ ಚಾರ್ಜ್ ಫ್ರೇಮ್ ಅನ್ನ ಫಿಕ್ಸ್ ಮಾಡ್ತಾರೆ. ಅಂದ್ರೆ ನಿಮ್ಮ ಮೇಲೆ ಇರುವಂತ ಆರೋಪ ನೀವು ಏನಂತೀರಾ ಅನ್ನುವಂತ ಒಂದಷ್ಟು ಪ್ರಶ್ನೆ, ನೀವು ಒಪ್ಕೋತೀರಾ, ಈ ರೀತಿಯಾದಂತ ಒಂದಷ್ಟು ಪ್ರಶ್ನೆಗಳನ್ನ ಒಂದು ವೇಳೆ ಏನಾದ್ರೂ ಆರೋಪಿಗಳು ತಮ್ಮ ಮೇಲಿನ ಆರೋಪಗಳನ್ನ ಅಲ್ಲಿ ಒಪ್ಕೊಂಡ್ರೆ ಕೂಡಲೇ ಅಲ್ಲಿ ಶಿಕ್ಷೆಯನ್ನ ಒಂದು ಬರೆಯುವಂತ ಒಂದು ಎಷ್ಟು ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಒಂದು ವೇಳೆ ಸಾಧಾರಣವಾಗಿ ಇಂತಹ ಪ್ರಕರಣಗಳಲ್ಲಿ ಯಾವುದೇ ರೀತಿ ಆರೋಪಿಗಳು ತಮ್ಮ ಮೇಲಿನ ಆರೋಪಗಳನ್ನ ಒಪ್ಪಿಕೊಳ್ಳೋದಿಲ್ಲ, ಅಲ್ಲಿಂದ ಟ್ರಯಲ್ ಪ್ರಾರಂಭ ಆಗುತ್ತೆ. ಅಂದ್ರೆ ಇವರ ಮೇಲಿನ ಆರೋಪಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ವಾದ ಪ್ರತಿವಾದಗಳು ಪ್ರಾರಂಭ ಆಗುತ್ತೆ. ಒಟ್ಟಾರೆಯಾಗಿ ಇವತ್ತು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಪ್ರಾರಂಭ ಶುರುವಾಗುತ್ತೆ ಅಂತಾನೆ ಹೇಳ್ಬೋದು ರಕ್ಷಿತ್.
Thank you Harish ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.